ಹಬ್ಬ ಹಬ್ಬ ಮತದಾನದ ಹಬ್ಬ, ಹಬ್ಬ ಹಬ್ಬ ಮತದಾನದ ಹಬ್ಬ.
ನಮಸ್ಕಾರ ಅಣ್ಣವ್ರ.
ನಮಸ್ಕಾರ, ನಮಸ್ಕಾರ ರೀ.
ಹಾ, ನಾ ಈ ಸಲ ಎಲೆಕ್ಷನ್ ನಿಂತೀನ್ರಿ. ತಮ್ಮ ಓಟ ನನಗೆ ಹಾಕ್ಬೇಕು ದಯವಿಟ್ಟು.
ಹೋಗೋ ಮಾರ, ಯಾರಿಗೆ ಓಟ್ ಹಾಕಿ ಏನು ಮಾಡೋದೈತಿ? ನಾವು ದುಡಿತೇವೆ, ನಮ್ಮ ಹೊಟ್ಟೆ ತುಂಬುದಿಲ್ಲ. ಹೋಗೋಗ್ರಿ.
ಹಾಕ್ರಿ ಅಣ್ಣವ್ರ.
ಹೋಗ್ರಿಪ್ಪ, ಹೋಗ್ರಿ.
ಈ ನಮ್ಮ ದೇಶದ ಸಂವಿಧಾನಾತ್ಮಕ ಗಣತಂತ್ರ ರಾಜ್ಯದಲ್ಲಿ ಪ್ರತಿಯೊಬ್ಬ ಪ್ರಜೆಯ ಮತದಾನ ಶ್ರೇಷ್ಠವಾದ ದಾನ. ಕಾರಣ, ಇದೇ ತಿಂಗಳು ಮೇ 7ರಂದು ತಪ್ಪದೇ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿ. ಮತದಾನದ ವಿಷಯದಲ್ಲಿ ತಾತ್ಸಾರ ಬೇಡ. ನಿಮ್ಮ ಮತ ನಿಮ್ಮ ಹಕ್ಕು. ಇದನ್ನು ತಿರಸ್ಕರಿಸುವುದು ಸಂವಿಧಾನದ ಕಗ್ಗೊಲೆಯಾದಂತೆ. ಕಾರಣ, ದಯವಿಟ್ಟು ತಪ್ಪದೇ ಮತ ಚಲಾಯಿಸಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಾಜೇಶ್ವರಿ ಗಾಯಕ್ವಾಡ್. ಆತ್ಮೀಯ ಮತದಾರರು, ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ. ಧನ್ಯವಾದಗಳು.
ಹಬ್ಬಗಳ ಹಬ್ಬ ಮತದಾನದ ಹಬ್ಬ.
ಹಬ್ಬಗಳ ಹಬ್ಬ ಮತದಾನದ ಹಬ್ಬ.